Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಮಕ್ಕಳ ಮೆದುಳನ್ನು ಚುರುಕುಗೊಳಿಸಲು ಹಾಲಿಗಿಂತಲೂ ಉತ್ತಮವಾದ ಆಹಾರಗಳು ಯಾವುದು ಎಂದು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಕೊಬ್ಬಿನ ಮೀನುಗಳು. ಬಾಂಗುಡೆ, ಬೂತಾಯಿ, ರಾಹು, ಕಾಣೆ ಮೀನಿನಂತಹ ಕೊಬ್ಬಿನ ಮೀನುಗಳು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಅತ್ಯುತ್ತಮ ಮೂಲಗಳಾಗಿವೆ. ಇದು ಆರೋಗ್ಯಕರ ಮೆದುಳಿಗೆ ಅವಶ್ಯಕವಾಗಿದೆ. ಸೊಪ್ಪು ತರಕಾರಿಗಳು, ಪಾಲಕ್, ಮೆಂತೆ, ಬಸಳೆ, ಸಬ್ಬಸಿಗೆ ಸೊಪ್ಪುಗಳು ಮೆದುಳಿನ ಆರೋಗ್ಯಕ್ಕೆ ನಿರ್ಣಾಯಕವಾದ ಕೆ ಬಿ ಜೀವಸತ್ವಗಳು ಮತ್ತು ಉತ್ಕೃಷ್ಟವಾದ ನಿರೋಧಕಗಳನ್ನು ಹೊಂದಿವೆ. ಮೊಟ್ಟೆ ನೆನಪಿನ ಶಕ್ತಿ ಮತ್ತು ಅರಿವಿನ ಕಾರ್ಯಕ್ಕೆ ಅತ್ಯಗತ್ಯವಾದ ಕೋಲಿನ್ ಮತ್ತು ಪ್ರೋಟೀನ್ನ ಉತ್ತಮ ಮೂಲವಾಗಿದೆ. ಹಾಗಾಗಿಯೇ ಹೇಳುವುದು ದಿನಕ್ಕೊಂದು ಮೊಟ್ಟೆಯನ್ನು ತಿನ್ನಿ ಎಂದು. ಡಾರ್ಕ್ ಚಾಕ್ಲೇಟ್ ಕೋಕೋದಲ್ಲಿ ಫ್ಲವನಾಲ್ಗಳು ಸಮೃದ್ಧವಾಗಿದ್ದು ಇದು ಫೈಟೋನ್ಯೂಟ್ರಿಯೆಂಟ್ ಆಗಿದ್ದು ಇದು ನೆನಪಿನ ಶಕ್ತಿ ಮತ್ತು ಮೆದುಳಿನ ಕಾರ್ಯವನ್ನು ಹೆಚ್ಚಿಸುತ್ತದೆ. ಮಕ್ಕಳಿಗೆ ಕೋಕೋ ಇರುವ ಚಾಕ್ಲೇಟ್ಗಳನ್ನು ಕೊಡುವುದರಿಂದ ಅವರ ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ಮಕ್ಕಳು ಹೆಚ್ಚಾಗಿ ಚಾಕ್ಲೇಟನ್ನು ಇಷ್ಟಪಡುವುದರಿಂದ ಈ ರೀತಿಯಾದ ಡಾರ್ಕ್ ಚಾಕ್ಲೇಟನ್ನು ಕೊಟ್ಟರೆ ಅವರ ನೆನಪಿನ ಶಕ್ತಿಯೂ ಸಹ ಹೆಚ್ಚಾಗುತ್ತದೆ. ಬಟರ್ ಫ್ರೂಟ್ ಮೆದುಳಿನ ಕಾರ್ಯಕ್ಕೆ ಪ್ರಯೋಜನಕಾರಿಯಾದ ಆರೋಗ್ಯಕರ ಕೊಬ್ಬುಗಳು ಮತ್ತು ಫೋಲೇಟ್ನಲ್ಲಿ ಸಮೃದ್ಧವಾಗಿರುವ ಕೆನೆಭರಿತ ಹಣ್ಣು ಇದಾಗಿದೆ. ವಾಲ್ನಟ್ಸ್ ಒಮೆಗಾ ತ್ರೀಗಳು ಉತ್ಕೃಷ್ಟ ನಿರೋಧಕಗಳು, ಬಹು ಅಪರ್ಯಾಪ್ತ ಕೊಬ್ಬುಗಳನ್ನು ಹೊಂದಿದ್ದು ಮೆದುಳಿನಲ್ಲಿ ಆಕ್ಸಿಡೇಟಿವ್ ಹಾನಿಯನ್ನು ತಡೆಯುತ್ತದೆ. ಹಾಗಾಗಿ ಮಕ್ಕಳಿಗೆ ಪ್ರತಿನಿತ್ಯ ಒಂದೆರಡು ವಾಲ್ನಟ್ಗಳನ್ನು ಕೊಡುವುದು ಉತ್ತಮ. ಇದರಿಂದ ಅವರ ನೆನಪಿನ ಶಕ್ತಿಯು ಹೆಚ್ಚಾಗುತ್ತದೆ ಮತ್ತು ಮೆದುಳಿನಲ್ಲಿ ಆಕ್ಸಿಡೇಟಿವ್ ಹಾನಿಯನ್ನು ಸಹ ತಡೆಯುತ್ತದೆ. ಕುಂಬಳಕಾಯಿ ಬೀಜಗಳು ಸತು, ಮ್ಯಾಗ್ನೀಸಿಯಂ, ತಾಮ್ರ ಮತ್ತು ಕಬ್ಬಿಣದಂತಹ ಮೆದುಳಿನ ಆರೋಗ್ಯವನ್ನು ಬೆಂಬಲಿಸುವ ಅನೇಕ ಜೀವಸತ್ವಗಳು ಮತ್ತು ಖನಿಜಗಳಿಂದ ತುಂಬಿದೆ. ಅಗಸೆ ಬೀಜಗಳು ಅಗಸೆ ಬೀಜಗಳು ರಕ್ತ ಪರಿಚಲನೆ ಸುಧಾರಿಸುತ್ತದೆ, ಉರಿಯೂತವನ್ನು ಕಡಿಮೆ ಮಾಡುತ್ತದೆ ಮತ್ತು ಅರಿವಿನ ಕಾರ್ಯವನ್ನು ಸುಧಾರಿಸುತ್ತದೆ ಎಂದು ಕಂಡುಬಂದಿದೆ. ಅರಿಶಿನವು ರಕ್ತ ಮೆದುಳಿನ ತಡೆಗೋಡೆಯನ್ನು ದಾಟಿ ಮೆದುಳಿಗೆ ನೇರವಾಗಿ ಪೋಷಣೆ ನೀಡುವ ಅದ್ಭುತ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಪ್ರತಿನಿತ್ಯ ಅಡುಗೆಯಲ್ಲಿ ಅರಿಶಿನವನ್ನು ಬಳಸುವುದು ಉತ್ತಮವಾಗಿದೆ. ಮಕ್ಕಳಿಗೆ ಹಾಲು ಕೊಡುವ ಬದಲು ಈ ರೀತಿಯಾದ ಹಾಲಿಗಿಂತಲೂ ಉತ್ತಮವಾದ ಆಹಾರಗಳನ್ನು ಕೊಡುವುದರಿಂದ ಅವರ ನೆನಪಿನ ಶಕ್ತಿಯು ಹೆಚ್ಚಾಗುತ್ತದೆ. ಇಂಥದೇ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.